ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪಿಕಪ್ ದರವನ್ನು ನಿಗದಿ ಮಾಡಲಾಗಿದೆ. ಹೀಗಾಗಿ ಕ್ಯಾಬ್ ಚಾಲಕರು ರೊಚ್ಚಿಗೆದ್ದಿದ್ದಾರೆ. ಹಣ ವಸೂಲಿ ಮಾಡ್ತಾ ಇದ್ದಂತೆ ರೊಚ್ಚಿಗೆದ್ದಿದ್ದಾರೆ ಚಾಲಕರು. ನಾಳೆ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಟ್ಯಾಕ್ಸಿ ಅಸೋಸಿಯೇಷನ್. ನಿನ್ನೆ ಹಣ ವಸೂಲಿ ಮಾಡ್ತಾ ಇದ್ರು ಏರ್ಪೋರ್ಟ್ನವರು, ಏರ್ಪೋರ್ಟ್ನ ಆಡಳಿತ ಮಂಡಳಿ. ಈ ಆಡಳಿತ ಮಂಡಳಿ ನಿರ್ಧಾರಕ್ಕೆ ಕ್ಯಾಬ್ ಚಾಲಕರು ಗರಂ ಆಗಿದ್ದಾರೆ. ಆಗಮನ ದ್ವಾರದ ಬಳಿ ಪಿಕಪ್ ಮಾಡೋದಕ್ಕೆ, ಆಗಮನ ದ್ವಾರ ಅಂತ ಹೇಳಿದ್ರೆ ನಾವು ಅರೈವಲ್ ಗೇಟ್ ಅಂತ ಕರಿತೀವಿ. ಈ ಅರೈವಲ್ ಗೇಟಲ್ಲಿ ಪಿಕಪ್ ಮಾಡೋದಕ್ಕೆ ಏಳು ನಿಮಿಷ ಒಬ್ರು ಟ್ಯಾಕ್ಸಿಯವರು ಅಲ್ಲಿ ವೆಯ್ಟ್ ಮಾಡಿದ್ರೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಆ ಏಳು ನಿಮಿಷ ಮುಗಿದು ಹೋದ ಬಳಿಕ ಮತ್ತೆ ಏಳು ನಿಮಿಷ ಆಗಿರುತ್ತಲ್ಲ, ಮತ್ತೆ ಮುಂದಿನ ಹಂತಕ್ಕೆ ಮತ್ತೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಹೀಗಾಗಿ ಒಂದ್ ಕಡೆಯಲ್ಲಿ ಕ್ಯಾಬ್ ಚಾಲಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ವೈಟ್ ಬೋರ್ಡ್ ವಿಚಾರಕ್ಕೆ ಬರೋದಾದ್ರೆ, ಯೆಲ್ಲೋ ಬೋರ್ಡ್ ವಿಚಾರದಲ್ಲಿ ಹೀಗಿದ್ರೆ, ವೈಟ್ ಬೋರ್ಡ್ ವಿಚಾರಕ್ಕೆ ಬರೋದಾದ್ರೆ ಅವರಿಗೆ ಮೊದಲ ಏಳು ನಿಮಿಷ ಫ್ರೀ ಆಗಿರುತ್ತೆ. ಆ ಬಳಿಕ ಏಳು ನಿಮಿಷ ಆದ ಬಳಿಕ ಅವರು ಕೂಡ ನೂರೈವತ್ತು ರೂಪಾಯಿ ಹಣವನ್ನ ಕಟ್ಟಬೇಕು. ನಾವಿಲ್ಲಿ ಟೋಲ್ ಕಟ್ಟಿ ನೂರೈವತ್ತು ರೂಪಾಯಿ ಟೋಲ್ ಕಟ್ಟಿ ಅಲ್ಲಿ ಏರ್ಪೋರ್ಟ್ಗೆ ಹೋಗಿ ಅರೈವಲ್ ಬ ಗೇಟ್ ಬಳಿ ಕಾದು ಅಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಆ ಏಳು ನಿಮಿಷದಲ್ಲಿ ಪ್ಯಾಸೆಂಜರ್ ಬರಲಿಲ್ಲ ಅಂತೇಳಿದ್ರೆ ಕಾಯುವಂಥ ಗಂಟೆಗಳಿಗೆ ನೂರೈವತ್ತು ರೂಪಾಯಿಯನ್ನ ಕೊಡ್ತಾ ಇರುವಂಥದ್ದು. ಅಂತ ಹೇಳಿದ್ರೆ ಏಳು ನಿಮಿಷ ಬಿಟ್ಟು ಮತ್ತೆ ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಹಾಗೆ ಏರಿಕೆ ಆಗ್ತಾ ಹೋಗುತ್ತೆ. ಈ ನಿಯಮ ಸರಿ ಇಲ್ಲ ಎನ್ನುವುದಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಏರ್ಪೋರ್ಟ್ ಸಿಬ್ಬಂದಿ ಕೂಡ ಅವರ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದ್ರು. ಮುಂಬೈ, ಚೆನ್ನೈ ಹಾಗೆಯೇ ಡೆಲ್ಲಿ ಎಲ್ಲ ಕಡೆ ಹಿಂಗೆ ಇದೆ, ಅರೈವಲ್ ಗೇಟ್ ಬಳಿ ನೂರೈವತ್ತು ರೂಪಾಯಿ ಹಣವನ್ನು ಕೊಡಲೇಬೇಕು ಎಲ್ಲ ಟ್ಯಾಕ್ಸಿ ಚಾಲಕರು ಎನ್ನುವಂಥ ನಿಯಮ ಇದೆ. ಆದರೆ ಇಲ್ಲಿ ಟ್ಯಾಕ್ಸಿ ಚಾಲಕರು ಹೇಳ್ತಾ ಇರುವಂಥದ್ದು ಅಂತ ಹೇಳಿದ್ರೆ, ನೀವು ನಮಗೆ ಬೇಸಿಕ್ ಫೆಸಿಲಿಟಿ ಏನೂ ಕೂಡ ಕೊಟ್ಟಿಲ್ಲ, ಏನು ಫೆಸಿಲಿಟಿಗಳನ್ನು ಕೊಟ್ಟಿಲ್ಲ, ಸರಿಯಾಗಿ ಕ್ಯಾಂಟೀನ್ಗಳ ವ್ಯವಸ್ಥೆ ಇರಲಿಲ್ಲ ಇಷ್ಟು ದಿವಸ. ಮೊನ್ನೆ ತಾನೇ ಇಂದಿರಾ ಕ್ಯಾಂಟೀನ್ ಆಗಿದೆ ಏರ್ಪೋರ್ಟ್ನಲ್ಲಿ. ಅಷ್ಟೇ ಅಲ್ಲದೆ ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂಥೇಳಿ ಕ್ಯಾಬ್ ಚಾಲಕರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈಗ ಗೊತ್ತಾಗ್ತಾ ಇರುವಂಥ ಮಾಹಿತಿ ಪ್ರಕಾರ ಅರೈವಲ್ ಗೇಟ್ ಬಳಿ ನೀವು ಪ್ಯಾಸೆಂಜರ್ನ ಹತ್ತಿಸ್ಕೊಳ್ಬೇಕು ಅಂತೇಳಿದ್ರೆ ಏಳು ನಿಮಿಷಕ್ಕಾದರೆ ಅಲ್ಲಿ ನೂರ ಐವತ್ತು ರೂಪಾಯಿಯನ್ನು ಕೊಡಬೇಕು. ನೂರ ಐವತ್ತು ರೂಪಾಯಿ ಏಳು ನಿಮಿಷ ಮುಗಿದು ಹೋಯ್ತು, ಮುಂದಿನ ಹಂತದಲ್ಲಿ ಮತ್ತೆ ನೂರೈವತ್ತು ರೂಪಾಯಿ ಕೊಡಬೇಕು, ಅದಕ್ಕಿಂತ ಜಾಸ್ತಿ ಆದರೆ ಎನ್ನುವುದಾಗಿ ನಿಯಮ ಇದೆ. ಈ ನಿಯಮದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಹೋರಾಟ ಮಾಡೋಕ್ಕೂ ಕೂಡ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.